ಈ ಸ್ಟಾಕ್ನ ಚೆಕ್ ಮಾಡಿ, Manipulation, participation and volume confirmation ಈ ಮೂರು ಒಟ್ಟಿಗೆ ಎಲ್ಲಿ ಬಂದಿರುತ್ತೋ ಆ ಲೊಕೇಶನ್ನ ನಾವು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಅಂತ ಕರಿತೀವಿ. ಒನ್ಸ್ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆದಮೇಲೆ ಅಲ್ಲಿಂದಾನೇ ಒಂದು ಬಿಗ್ ಮೂವ್ ಅನ್ನೋದು ಬರುತ್ತೆ. ಈ ಸ್ಟಾಕು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಇಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದಾಗ six hundred plus percentage momentum ಕೊಟ್ಟಿದೆ. ಹಾಗೇನೆ ಈ ಸ್ಟಾಕ್ನು ಸಹ ಚೆಕ್ ಮಾಡಿ, ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಇಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದ್ರೆ three hundred plus percentage momentum ಕೊಟ್ಟಿದೆ. ಸ್ಕ್ಯಾನರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒನ್ ಸಿಂಗಲ್ ಕ್ಲಿಕ್ಕಲ್ಲಿ ಯಾವ ಸ್ಟಾಕಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗ್ತಾ ಇದೆ ಅನ್ನೋದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿ. Hi, I am Chalapathi, founder of T S M Innovations, experienced technical analysis trainer and N I S M certified. ಕಳೆದ ಐದು ವರ್ಷಗಳಿಂದ ಟೆಕ್ನಿಕಲ್ ಅನಾಲಿಸಿಸ್ನ ಟೀಚ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ವ್ಯಾಪ್ತಿಯಲ್ಲಿ ಸಾವಿರಾರು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ದಿನಕ್ಕೆ ಜಸ್ಟ್ ಮೂರಿಂದ ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಕನ್ಸಿಸ್ಟೆಂಟ್ ಇನ್ಕಮ್ ಜನರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ನಮ್ಮ upcoming free one hour master ಸೆಷನ್ಗೆ join ಆಗಿ. ಕೆಳಗೆ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಸ್ಟರ್ ಸೆಷನ್ ಭೇಟಿಯಾಗೋಣ. See you. So ನಾವು ಹಿಂದಿನ ವಿಡಿಯೋನಲ್ಲಿ ಕ್ವಿಕ್ ಆರ್ಡರ್ನ ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ಹೇಳ್ಬಿಟ್ಟು ಡೀಟೇಲ್ಡ್ ಆಗಿ ತಿಳ್ಕೊಂಡ್ವಿ. ನೆಕ್ಸ್ಟ್ ನಾವು ರೆಗ್ಯುಲರ್ ಆರ್ಡರ್ನ ಹೇಗೆ ಯೂಸ್ ಮಾಡೋದು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಫಸ್ಟ್ ಸ್ಟೆಪ್ ಸೇಮ್, ಎಕ್ಸ್ಚೇಂಜ್ನ ಚೂಸ್ ಮಾಡ್ಕೊಳ್ಳಿ. ಅಂದ್ರೆ ನಾನು ರಿಲಯನ್ಸ್ ಅನ್ನೋ ಸ್ಟಾಕ್ನ B S N L buy ಮಾಡಬೇಕಾ, ಎನ್ ಎಸ್ ಎನ್ ಎಲ್ buy ಮಾಡಬೇಕಾ? ನಾನು ಹೇಳಿದ್ದು ಎನ್ ಎಸ್ ಸಿನೇ ಇಟ್ಕೊಳ್ಳಿ ಆಲ್ವೇಸ್ ಅಂತ ಹೇಳ್ಬಿಟ್ಟು, because ನಿಮಗೆ ಇಮಿಡಿಯೇಟ್ ಬೈಯರ್ ಮತ್ತೆ ಸೆಲ್ಲರ್ ಸಿಗ್ತಾರೆ. ನೆಕ್ಸ್ಟ್ ಬಂದು ಎಂ ಐ ಎಸ್ ಅಥವಾ ಲಾಂಗ್ ಟರ್ಮ್, ಅಂದ್ರೆ ನಾನು ಮಾರ್ಜಿನ್ ಇಂಟ್ರಾಡೇ ಸ್ಕ್ವೇರ್ ಆಫ್ ಮಾಡಬೇಕಾ ಅಥವಾ C N C carry forward ಮಾಡಬೇಕಾ? ಇದರ ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಎಂ ಐ ಎಸ್ ಅಂತ ನೀವು ಚೂಸ್ ಮಾಡಿದಾಗ ನಿಮಗೆ ಒಂಬತ್ತು ಕಾಲಿಂದ ಮೂರು ಇಪ್ಪತ್ತು ತನಕ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಎಂ ಐ ಎಸ್ ಆರ್ಡರ್ಸ್ನ ಇಲ್ಲ ಮೂರು ಮೂರು ಹದಿನೈದು ಮೂರು ಇಪ್ಪತ್ತು ತನಕ ಪ್ಲೇಸ್ ಮಾಡ್ಬೋದು. ಈ ಎಂ ಐ ಎಸ್ ಆರ್ಡರ್ನ ಪ್ಲೇಸ್ ಮಾಡಿದಾಗ ನಿಮಗೆ ಒಂದು ಮಾರ್ಜಿನ್ ಬೆನಿಫಿಟ್ ಇರುತ್ತೆ. ಓಕೆ, ಮಾರ್ಜಿನ್ ಬೆನಿಫಿಟ್ ಇರುತ್ತೆ. ಸೊ ಅದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ, if in case ನಾನು ಇವಾಗ ಎಂ ಐ ಎಸ್ ಆರ್ಡರ್ನ ಎಕ್ಸಿಕ್ಯೂಟ್ ಮಾಡಿದ್ದೀನಿ, ನನ್ನ ಹತ್ರ ಹತ್ತು ಸಾವಿರ ರೂಪಾಯಿ ಇತ್ತು, ನಾನು ಐವತ್ತು ಸಾವಿರ ರೂಪಾಯಿ ವರ್ತ್ ಆಫ್ ಶೇರ್ಸ್ನ ತಗೊಂಡಿದ್ದೀನಿ. ಓಕೆನಾ, ಫೈವ್ ಎಕ್ಸ್ ಮಾರ್ಜಿನ್ ಯೂಸ್ ಮಾಡಿಬಿಟ್ಟು ನಾನು ತಗೊಂಡಿದ್ದೀನಿ ಶೇರ್ಸ್ನ. ಸೊ ಅವಾಗ ನನಗೆ ಇಲ್ಲೊಂದು let's say ಒಂದು ಇಪ್ಪತ್ತೈದು ಕ್ವಾಂಟಿಟಿ ಸಿಕ್ತು ನನಗೆ. ಓಕೆನಾ, ಸೊ ಇಪ್ಪತ್ತೈದು ಕ್ವಾಂಟಿಟಿ ನಿಮಗೆ ಮೂರು ಕಾಲ್ ಮೂರು ಇಪ್ಪತ್ತು ತನಕ ನಿಮ್ಗೆ ಟೈಮ್ ಕೊಡ್ತಾನೆ ನಿಮ್ಮ ಅಕೌಂಟ್ನ ಕ್ಲೋಸ್ ಮಾಡಿ, ಅಂದರೆ ನಿಮ್ಮ ಟ್ರೇಡ್ನ ಕ್ಲೋಸ್ ಮಾಡೋಕ್ಕೆ. If in case ಮೂರು ಇಪ್ಪತ್ತೊಳಗಡೆ ನೀವು ಟ್ರೇಡ್ನ ಕ್ಲೋಸ್ ಮಾಡಿಲ್ಲ ಅಂತಂದರೆ ಬ್ರೋಕರು ನಿಮ್ಮ ಅಕೌಂಟ್ನ ಸ್ಕ್ವೇರ್ ಆಫ್ ಮಾಡ್ತಾನೆ. ಅಂದರೆ ಮಾರ್ಜಿನ್ ಕೊಟ್ಟಿರ್ತಾನಲ್ವಾ, ಮಾರ್ಜಿನ್ ಇಂಟ್ರಾಡೇ ಸ್ಕ್ವೇರ್ ಆಫ್ ಅಂತ ಕರಿತೀವಿ. ನಾನು ನಿಮಗೆ ಬೆಸ್ಟ್ ಒಂದು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಿ ತೋರಿಸ್ಕೊಡ್ತೀನಿ. ಈಗ ಸ್ನೇಹಿತರೆ, ನನಗೆ ಹತ್ತು ಶೇರ್ ಬೈ ಮಾಡ್ಬೇಕು ನಾನು ಎಂ ಐ ಎಸ್ ಅಲ್ಲಿ. ನನಗೆ ಎಷ್ಟು ದುಡ್ಡು ಬೇಕು? ಆರು ಸಾವಿರ ರೂಪಾಯಿ. ಓಕೆನಾ, ಅದೇ ನಾನು ನಾರ್ಮಲ್ ಆರ್ಡರ್ ಲಾಂಗ್ ಟರ್ಮ್ ತಗೊಳ್ಳೋದಾದ್ರೆ ನನಗೆ ಎಷ್ಟು ದುಡ್ಡು ಬೇಕಾಗತ್ತೆ?
ಮೂವತ್ತು ಸಾವಿರ ರೂಪಾಯಿ. ಅದೇ ಇಂಟ್ರಾಡೇ ಮಾಡಿದ್ರೆ ಬರೀ ಆರು ಸಾವಿರ ರೂಪಾಯಿ. ಆರು ಸಾವಿರ ರೂಪಾಯಿಗೆ ನಾನು ಹತ್ತು ಶೇರ್ನ ಬೈ ಮಾಡ್ಬೋದು ರಿಲಯನ್ಸ್ ಇಂಡಸ್ಟ್ರೀಸ್ನ. ಸೊ ನೀವು ಪ್ರೈಸ್ನ ಕ್ಯಾಲ್ಕುಲೇಟ್ ಮಾಡಿ, ಹತ್ತು ಇಂಟು ಮೂರು ಸಾವಿರ ಮಾಡಿದ್ರೆ ನಮಗೆ ಮೂವತ್ತು ಸಾವಿರ ರೂಪಾಯಿ ಅಷ್ಟು ಅಮೌಂಟ್ ಏನು ನಮ್ಗೆ ಬೇಕಾಗತ್ತೋ ಆ ಅಮೌಂಟ್ ಬರೀ ಆರು ಸಾವಿರಕ್ಕೆ ಅಷ್ಟೇ ಸಿಗ್ತಾ ಇದೆ. That is called remaining ದುಡ್ಡು ಯಾರು ಕೊಡ್ತಾ ಇದ್ದಾರೆ? ಬ್ರೋಕರ್ ಕೊಡ್ತಾ ಇದ್ದಾನೆ. ಓಕೆನಾ? ಐದು ಎಕ್ಸ್ ಮಾರ್ಜಿನ್ ಬ್ರೋಕರ್ ಕೊಡ್ತಿದ್ದಾನೆ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ನಿಮಗೆ ಒಂದು ಆರ್ಡರ್ನ ಎಕ್ಸಿಕ್ಯೂಟ್ ಮಾಡಿ ತೋರಿಸ್ಕೊಡ್ತೀನಿ, ನೀಟಾಗಿ ಅರ್ಥ ಆಗುತ್ತೆ. ಸೊ ಈಗ ಇಂಟ್ರಾಡೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಪ್ರೈಸು ಪ್ರೈಸ್ ನಿಮಗೆ ನೆಕ್ಸ್ಟ್ ಸ್ಟೆಪ್ಪು ಪ್ರೈಸ್ನ ಚೂಸ್ ಮಾಡ್ಕೊಳ್ಳಿ. ಮಾರ್ಕೆಟಲ್ಲಿ ಬೈ ಮಾಡಬೇಕಾ ಇಲ್ಲ ಲಿಮಿಟಲ್ಲಿ ಬೈ ಮಾಡಬೇಕಾ? ಲಿಮಿಟ್ ಅಂದರೆ ನಾನು ಕೊಡೋ ಪ್ರೈಸ್ಗೆ ಮಾರ್ಕೆಟ್ ಆ ಪ್ರೈ ಆ ಸ್ಟಾಕ್ ಬಂದಾಗ ನನಗೆ ಎಕ್ಸಿಕ್ಯೂಟ್ ಆಗುತ್ತೆ. ಮಾರ್ಕೆಟ್ ಅಂದರೆ ಈಗ ಏನು ಕರೆಂಟ್ ಮಾರ್ಕೆಟ್ ಪ್ರೈಸ್ ಎಕ್ಸ್ಚೇಂಜಲ್ಲಿ ರನ್ ಆಗ್ತಿದೆಯೋ ಮೂರು ಸಾವಿರದ ಹದಿಮೂರು ರೂಪಾಯಿ ಏನು ಕರೆಂಟ್ ಮಾರ್ಕೆಟ್ ಪ್ರೈಸ್ ರನ್ ಆಗ್ತಿದೆಯೋ ಎಕ್ಸಾಕ್ಟ್ಲಿ ಆ ಪ್ರೈಸ್ಗೆ ಎಕ್ಸಿಕ್ಯೂಟ್ ಆಗಿಬಿಡುತ್ತೆ, ಇಮಿಡಿಯೇಟ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಫಸ್ಟ್ ನಾನು ಎಮ್ ಎಮ್ ಕೆ ಟಿ ತೊಗೊತಿದ್ದೀನಿ ಮಾರ್ಕೆಟು, ಸೊ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ. ಅದಾದ್ಮೇಲೆ ನಿಮಗೆ ಸ್ನೇಹಿತರೆ ಇಲ್ಲಿ ಎಸ್ ಎಲ್ ಮತ್ತೆ ಎಸ್ ಎಲ್ ಎಂ ಅಂತ ಇರುತ್ತೆ. ಎಸ್ ಎಲ್ ಅಂದ್ರೆ ಸ್ಟಾಪ್ ಲಾಸ್ ಅಂತ ಕರಿತೀವಿ, ಎಸ್ ಎಲ್ ಎಂ ಅಂದ್ರೆ stop loss with market order ಅಂತ ಕರಿತೀವಿ. ಸೊ ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಆ, ಒಂದು ಸ್ಟಾಕು ಈಗ ಫಾರ್ ಎಕ್ಸಾಂಪಲ್ ಮೂರ್ ಸಾವಿರದ ಹದಿನಾಲ್ಕು ರೂಪಾಯಿಗೆ ಟ್ರೇಡ್ ಆಗ್ತಾ ಇದೆ. ಮೂರ್ ಸಾವಿರದ ಹದಿನಾಲ್ಕಿಂದ ಹಿಡಿದು ಮೂರ್ ಸಾವಿರ ರೂಪಾಯಿಗೆ ಬಿದ್ದೋಯ್ತು. ಬಟ್ ನಾನು ನನ್ನ ಹತ್ರ ಟೈಮ್ ಇಲ್ಲ ನೋಡೋಕ್ಕೆ ಮಾರ್ಕೆಟಲ್ಲಿ, ಓಕೆನಾ? ಸೊ ನಾನು ಏನೋ ವರ್ಕಿಂಗ್ ಎಂಪ್ಲಾಯಿ, ನಾನು ಬೇರೆ ಬ್ಯುಸಿ, ನಾನು ಕೆಲಸಗಳಲ್ಲಿ ಬ್ಯುಸಿ ಇದ್ದೀನಿ. ಬಟ್ ಸ್ಟಾಕ್ ಮೂರ್ ಸಾವಿರ ರೂಪಾಯಿಗೆ ಬಿದ್ದೋಯ್ತು, ಮೂರ್ ಸಾವಿರದ ಎರಡ್ ಸಾವಿರದ ಏಳು ಸಾರಿ ಒಂಬೈನೂರ ತೊಂಬತ್ತು, ಎರಡ್ ಸಾವಿರದ ಒಂಬೈನೂರು ಅಥವಾ ಮೇಜರ್ ಫಾಲ್ ಆಗುತ್ತೆ ಅಂತಂದ್ರೆ ಅವಾಗ ನಾನೊಂದು ಕಂಡೀಷನ್ ಕೊಡ್ತೀನಿ, ಮೂರ್ ಸಾವಿರಕ್ಕೆ ಬಂದಾಗ ಸೆಲ್ ಮಾಡ್ಬಿಡು, ಓಕೆನಾ? ಸ್ಟಾಪ್ ಲಾಸ್ ಎಕ್ಸಿಕ್ಯೂಟ್ ಮಾಡ್ಬಿಡು, ಅದಕ್ಕಿಂತ ಕೆಳಗಡೆ ನಾನು ಸ್ಟಾಪ್ ಲಾಸ್ ತೊಗೊಳಕ್ ರೆಡಿ ಇಲ್ಲ ಅಂತ ಅರ್ಥ. ಸೊ ಎಸ್ ಎಲ್ ಎಂ ಅಂತಂದ್ರೆ let's say for example ನೀವು ಎಸ್ ಎಲ್ ಎಂ ನ ಚೂಸ್ ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿ ಟ್ರಿಗರ್ ಪ್ರೈಸ್ ಅಂತ ಕೇಳ್ತಾನೆ, ಓಕೆನಾ? ಟ್ರಿಗರ್ ಪ್ರೈಸ್ ಅಂದ್ರೆ ನಿಮ್ಮ ಸ್ಟಾಪ್ ಲಾಸ್ ಪ್ರೈಸ್ ಎಷ್ಟು ಇಡ್ಬೇಕಂತ. ಈಗ ನಾನು ಮೂರ್ ಸಾವಿರ ರೂಪಾಯಿ ಸ್ಟಾಪ್ ಲಾಸ್ ಆರ್ಡರ್ನ ಇಟ್ಕೊಂಡಿರ್ತೀನಿ. ಆದ್ರೆ ನೋಡಿ ನಿಮ್ಗೆ ಇಲ್ಲಿ ಪ್ರೈಸ್ ಅನ್ನೋದು ಡಿಸೇಬಲ್ ಆಗಿದೆ. ಇಲ್ಲಿ ಅಬ್ಸರ್ವ್ ಮಾಡಿ, ಪ್ರೈಸ್ ಅನ್ನೋದು ಡಿಸೇಬಲ್ ಆಗಿದೆ ಅಲ್ವಾ? ಇದ್ರ ಅರ್ಥ ಏನಪ್ಪಾ ಅಂದ್ರೆ ಎಸ್ ಎಲ್ ಅಂದ್ರೆ ನೀವು ಸ್ಟಾಪ್ ಲಾಸ್ ನ ಸೆಟ್ ಮಾಡ್ತಿದ್ರಾ, ನಿಮ್ಗೆ ಬೈ ಬಂದು ಮಾರ್ಕೆಟ್ ಪ್ರೈಸ್ ಅಲ್ಲಿ, ಅಂದ್ರೆ ಈ ಪ್ರೈಸ್ ಮಾರ್ಕೆಟ್ ಪ್ರೈಸ್ ಅಲ್ಲಿ ನೋಡ್ತಿದ್ರಲ್ವಾ, ಅದಕ್ಕೆ ಎಕ್ಸಿಕ್ಯೂಟ್ ಆಗುತ್ತೆ ಟ್ರೇಡ್. ಅಂದ್ರೆ ಸ್ಟಾಪ್ ಲಾಸ್ ಮಾತ್ರ ಸೆಟ್ ಮಾಡ್ತಿದ್ರ ನೀವು, ಎಂಟ್ರಿ ಬಂದು ಡೈರೆಕ್ಟ್ ಆಗಿ ಮಾರ್ಕೆಟ್ ಪ್ರೈಸ್ಗೆ ಎಂಟ್ರಿ ತಗೊಂತಿದ್ದೀರಾ ಅಂತ ಅರ್ಥ. ಅದೇ ನೀವು ಎಸ್ ಎಲ್ ಚೂಸ್ ಮಾಡ್ಕೊಂಡ್ರೆ ಏನಾಗತ್ತೆ ನೋಡಿ, ನೀವು ಎಸ್ ಎಲ್ ನ ಚೂಸ್ ಮಾಡ್ಕೊಂಡ್ರೆ ಏನಾಗತ್ತೆ, ನಿಮ್ಗೆ ಪ್ರೈಸ್ ನ ನೀವು ಸೆಟ್ ಮಾಡ್ಕೋಬಹುದು. ಅಂದ್ರೆ ಈಗ ಮೂರ್ ಸಾವಿರದ ಹನ್ನೆರಡು ರೂಪಾಯಿ ಟ್ರೇಡ್ ಆಗ್ತಿದೆ ಅಂತ ತಿಳ್ಕೊಳ್ಳಿ. ನನಗೆ ಮೂರ್ ಸಾವಿರದ ಹನ್ನೆರಡು ರೂಪಾಯಿಗೆ ನನಗೆ ಎಂಟ್ರಿ ಆಗಕ್ಕೆ ಇಷ್ಟ ಇಲ್ಲ, ಲೆಟ್ಸ್ ನನಗೆ ಮೂರ್ ಸಾವಿರದ ಹತ್ತು ರೂಪಾಯಿಗೆ ಬೇಕು, ಓಕೆನಾ? ಸೊ ನೀವು ಮೂರ್ ಸಾವಿರದ ಹತ್ತು ರೂಪಾಯಿ ಸೆಟ್ ಮಾಡ್ಕೊಳ್ಳಿ ಪ್ರೈಸ್ನ, ಮತ್ತೆ ಸ್ಟಾಪ್ ಲಾಸ್ ನನಗೆ ಮೂರ್ ಸಾವಿರ ರೂಪಾಯಿ ಇಲ್ಲಿ ನಾನು ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮೂರ್ ಸಾವಿರದ ಹತ್ತು ರೂಪಾಯಿಗೆ ಬಂದಾಗ ಟ್ರೇಡ್ ಎಕ್ಸಿಕ್ಯೂಟ್ ಆಗುತ್ತೆ, ಮೂರ್ ಸಾವಿರ ರೂಪಾಯಿಗೆ ಬಂದಾಗ ನಿಮ್ಮನ್ನ ಸ್ಟಾಪ್ ಲಾಸ್ನ ಹಿಟ್ ಮಾಡುತ್ತೆ. ಅರ್ಥ ಆಯ್ತಾ? ಸೊ ಎಸ್ ಎಲ್ ಅಂದ್ರೆ ನೀವು ಎಂಟ್ರಿ ಪ್ರೈಸ್ನ ನೀವು ಲಿಮಿಟಲ್ಲಿ ಸೆಟ್ ಮಾಡ್ಕೊಂತೀರಾ, ಸ್ಟಾಪ್ ಲಾಸ್ ಅನ್ನು ಸೆಟ್ ಮಾಡ್ಕೊಂತೀರಾ. ಎಸ್ ಎಲ್ ಎಂ ಅಂತಂದ್ರೆ ಬರೀ ಸ್ಟಾಪ್ ಲಾಸ್ನ ಮಾತ್ರ ಸೆಟ್ ಮಾಡ್ತೀರಾ, ಎಂಟ್ರಿ ಬಂದು ಮಾರ್ಕೆಟ್ ಪ್ರೈಸ್ಗೆ ಬೈ ಆಗತ್ತೆ. ಸೊ ನಮಗೆ ಈಗ ಎಸ್ ಎಲ್ ಮತ್ತೆ ಎಸ್ ಎಲ್ ಎಂ ಅಂದ್ರೆ ಏನು ಅಂತ ಅರ್ಥ ಆಯ್ತು. ಸೊ ನಾನು ಇದನ್ನ ಇನ್ನೂ ಡೀಟೇಲ್ಡ್ ಆಗಿ ಈ ಆರ್ಡರ್ಸ್ನ ಎಕ್ಸಿಕ್ಯೂಟ್ ಮಾಡೋದ್ರ ಮುಖಾಂತರ ತೋರಿಸ್ಕೊಡ್ತೇನೆ. ಈಗ ಫಸ್ಟ್ ನಾನು ಇಂಟ್ರಾಡೇ ಬೈ ಮಾಡಬೇಕು, ಓಕೆನಾ? ಸೊ ನಂಗೆ S L S L M ಇದೇನು ಬೇಡ, ನಾನು ಜಸ್ಟ್ ನಾರ್ಮಲ್ ಲಿಮಿಟ್ಗೆ ಬರ್ತಿದ್ದೀನಿ, ಸಾರಿ ಮಾರ್ಕೆಟ್ಗೆ ಬರ್ತಿದ್ದೀನಿ. ಸೊ ನಾನು ಮಾರ್ಕೆಟ್ ಚೂಸ್ ಮಾಡ್ಕೊಂಡಿದ್ದೀನಿ, ಹತ್ತು ಕ್ವಾಂಟಿಟಿ ಆರು ಸಾವಿರ ರೂಪಾಯಿ, ಆರು ಸಾವಿರದ ಇಪ್ಪತ್ತೆರಡು ರೂಪಾಯಿ ದುಡ್ಡು ಬೇಕು ನನಗೆ. ಸೊ ಬೈ ಮೇಲೆ ಕ್ಲಿಕ್ ಮಾಡಿದ್ರೆ ಬೈ ಆಗೋಯ್ತು ನೋಡಿ, ಕಂಪ್ಲೀಟ್ ಅಂತ ಬಂತು. ಅರ್ಥ ಆಗ್ತಿದ್ಯಾ? ಸೊ ಕಂಪ್ಲೀಟ್ ಅಂತ ಬಂದ್ಮೇಲೆ ಈಗ ನಂದು ಟ್ರೇಡ್ ಎಕ್ಸಿಕ್ಯೂಟ್ ಆಗಿದೆ. ಅದು ಪ್ರಾಫಿಟ್ ಅಲ್ಲಿ ರನ್ ಆಗ್ತಿದೆಯಾ ಲಾಸ್ ಅಲ್ಲಿ ರನ್ ಆಗ್ತಿದೆಯಾ ಅಂತ ಅದು ಎಕ್ಸೈಟ್ಮೆಂಟ್ ಇರುತ್ತೆ ಪ್ರತಿಯೊಬ್ಬ ಟ್ರೇಡರ್ಗೂ, ಹೇಗಾಗ್ತಿದೆ ಟ್ರೇಡ್ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಫಸ್ಟ್ ನೀವು ಪೊಸಿಷನ್ಗೆ ಹೋಗಿ, ಇಲ್ಲಿ ನಿಮಗೆ ಪೊಸಿಷನ್ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡಿ ಪ್ರಾಫಿಟ್ ಅಂಡ್ ಲಾಸ್ ರನ್ ಆಗ್ತಿದೆ ನೋಡಿ ಇಲ್ಲಿ. ಸೊ ಎರಡೂವರೆ ರೂಪಾಯಿ ಪ್ರಾಫಿಟ್ಟು, ಜೀರೋ ಲಾಸು, ಐವತ್ತು ಪೈಸೆ ಪ್ರಾಫಿಟ್ಟು, ಒಂದು ರೂಪಾಯಿ ಒಂದೂವರೆ ರೂಪಾಯಿ ಪ್ರಾಫಿಟ್, ನಿಮ್ಗೆ ಪ್ರಾಫಿಟ್ ರನ್ ಆಗ್ತದೆ. ಸೊ ಇಲ್ಲಿ ನಿಮಗೆ ಒಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಎಮ್ ಐ ಎಸ್ ಅಂದ್ರೆ ಮಾರ್ಜಿನ್ ತಗೊಂಡಿದ್ದೀವಿ, ಮಾರ್ಜಿನ್ ಇಂಟರ್ಡೇ ಸ್ಕ್ವೇರ್ ಆಫ್ ಅಂತ. ರಿಲಯನ್ಸ್ ಇಂಡಸ್ಟ್ರೀಸ್ ಎನ್ ಎಸ್ ನಲ್ಲಿ ತಗೊಂಡಿದ್ದೀವಿ, ಓಕೆ, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ತಗೊಂಡಿದ್ದೀವಿ. ಸೊ ಎಷ್ಟು ಕ್ವಾಂಟಿಟಿ ಬೈ ಮಾಡಿದೀವಿ? ಹತ್ತು ಕ್ವಾಂಟಿಟಿ ಬೈ ಮಾಡಿದೀವಿ. ಎಷ್ಟು ರೂಪಾಯಿಗೆ ಬೈ ಮಾಡಿದ್ವಿ? ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಇಪ್ಪತ್ತು ಪೈಸೆಗೆ ಬೈ ಮಾಡಿದೀವಿ. ಸೊ ಈಗ ರನ್ ಆಗ್ತಿರೋದು ಎಷ್ಟು? ಮೂರ್ ಸಾವಿರದ ಹನ್ನೆರಡು ಹನ್ನೊಂದು ಪಾಯಿಂಟ್ ಹನ್ನೆರಡು ಸಮ್ ಚೇಂಜ್ ರನ್ ಆಗ್ತಿದೆ. ಸೊ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಪ್ರಾಫಿಟ್ ಅನ್ನೋದು ನಮಗೆ ಲೈವ್ ಅಲ್ಲಿ ರನ್ ಆಗ್ತಾ ಇದೆ. ಸೊ ಇದು ಆರ್ಡರ್ ಸ್ಟೇಟಸ್ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬಹುದು, ಅಂದ್ರೆ ಎಕ್ಸಿಕ್ಯೂಟ್ ಹೇಗಾಗಿದೆ ಅಂತ. ಇಲ್ಲಿ ನೋಡಿ, ಇದು ಟೈಮ್ ತೋರಿಸುತ್ತೆ. ಇಲ್ಲಿ ಆರ್ಡರ್ಸ್ ಅಲ್ಲಿ ಹೋದಾಗ ಆರ್ಡರ್ಸ್ ಅಂತ ಇರುತ್ತೆ ನಿಮಗೆ, ಎಕ್ಸಿಕ್ಯೂಟೆಡ್ ಆರ್ಡರ್ಸ್ ಅಂತ ಇಲ್ಲಿ ಕಾಣಿಸ್ತಿದೆಯಲ್ವಾ? ಎಕ್ಸಿಕ್ಯೂಟೆಡ್ ಆರ್ಡರ್ಸ್ ಅಲ್ಲಿ ನಿಮಗೆ ಹದಿಮೂರು ಐವತ್ತೊಂಬತ್ತು ಅಂದ್ರೆ ಒಂದು ಐವತ್ತೊಂಬತ್ತು ಹತ್ತು ಸೆಕೆಂಡ್ಗೆ ನಿಮ್ಮ ಆರ್ಡರ್ ಅನ್ನೋದು ಎಕ್ಸಿಕ್ಯೂಟ್ ಆಗಿದೆ. ಯಾವ ಆರ್ಡರ್ ಇದು? ಬೈ ಆರ್ಡರ್, ಸೆಲ್ ಆರ್ಡರ್ ಅಂದ್ರೆ ಬೈ ಆರ್ಡರ್ ಎಕ್ಸಿಕ್ಯೂಟ್ ಆಗಿದೆ. ಯಾವ್ದ್ರಲ್ಲಿ ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಎನ್ ಎಸ್ ಸಿ ನಲ್ಲಿ ಎಕ್ಸಿಕ್ಯೂಟ್ ಆಗಿದೆ. ಯಾವ ಟೈಪ್ ಅಂದ್ರೆ ಸಿ ಎನ್ ಸಿ ಅಲ್ಲ, ಎಂ ಐ ಎಸ್ ಅಂದ್ರೆ ಮಾರ್ಜಿನ್ ತಗೊಂಡು ಟ್ರೇಡ್ ಮಾಡುವಂತ ಇಂಟ್ರಾಡೇ ಟ್ರೇಡ್ ಇದು. ಎಷ್ಟು ಕ್ವಾಂಟಿಟಿ? ಟೆನ್ ಬೈ ಟೆನ್ ಅಂದ್ರೆ ಈಗ ನಾನು ಹತ್ತು ಕ್ವಾಂಟಿಟಿ ಬೈ ಕೊಟ್ಟೆ, ಹತ್ತುನು ಎಕ್ಸಿಕ್ಯೂಟ್ ಆಗಿದೆ, ಓಕೆನಾ? ಎಷ್ಟು ರೂಪಾಯಿಗೆ? ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಇಪ್ಪತ್ತು ಪೈಸೆಗೆ. ಈಗ ನೀವು ಇದನ್ನ ಎಲ್ಲಿ ತನಕ ಇದು ವ್ಯಾಲಿಡ್ ಇರುತ್ತೆ ಟ್ರೇಡ್, ಓಕೆನಾ? ಈಗ ನಾನು ಪೊಸಿಷನ್ಗೆ ಹೋಗ್ತೇನೆ ನೋಡಿ ಸ್ನೇಹಿತರೆ. ಈಗ ಇದು ಪ್ರಾಫಿಟ್ ಲಾಸ್ ರನ್ ಆಗ್ತಾ ಇದೆ ಟ್ರೇಡ್ ಇದು. ಸೊ ಈ ಟ್ರೇಡ್ ನಾನು ತಗೊಂಡಿದ್ದೀನಿ, ಈಗ ಎಂ ಐ ಎಸ್ ಆರ್ಡರ್ ನಾನು ಎಕ್ಸಿಕ್ಯೂಟ್ ಮಾಡಿದ್ದೀನಿ, ಬಟ್ ನಾನು ಬಿಟ್ಬಿಟ್ಟೆ ಇದನ್ನ. ನಾನು ಇದನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ, ನಾನು ನನಗೇನೋ ಬೇರೆ ಕೆಲಸ ಆಯಿತು, ನಾನು ಬ್ಯುಸಿ ಆಗ್ಬಿಟ್ಟೆ, ನಾನು ಇದನ್ನ ಟ್ರೇಡ್ನ ನೋಡ್ಕೊಂಡಿಲ್ಲ, ಅದು ಪ್ರಾಫಿಟ್ ಆಗಿದೆಯೋ ಲಾಸ್ ಆಗಿದೆಯೋ ನಂಗೆ ಗೊತ್ತಿಲ್ಲ, ಸೊ ನಾನು ಬಿಟ್ಬಿಟ್ಟೆ, ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟೆ. ಸೊ ಏನಾಗ್ಬೋದು ಈ ಟ್ರೇಡು? ಯಾಕಂದ್ರೆ ಬರೀ ಸಿಕ್ಸ್ ತೌಸಂಡ್ ರುಪೀಸ್ ಅಷ್ಟೇ ನಾನು ಪೇ ಮಾಡಿರೋದು, ಅರ್ಥ ಆಗ್ತಿದೆಯಾ? ಈ ಸಿಕ್ಸ್ ತೌಸಂಡ್ ರುಪೀಸ್ ಪೇ ಮಾಡಿದಾಗ ನನಗೆ ಮೂವತ್ತು ಸಾವಿರ ರೂಪಾಯಿ ಅಷ್ಟು ಕ್ವಾಂಟಿಟಿನ ಬ್ರೋಕರ್ ಕೊಟ್ಟಿದ್ದಾನೆ. ಅಂದ್ರೆ ನಾನು ಬ್ರೋಕರ್ ಹತ್ರ ಇದು ಒಂದು ರೀತಿ ಹೇಳ್ಬೇಕಂದ್ರೆ ಮಾರ್ಜಿನ್ ಅಂತ ಕರಿತೀವಿ, ಸಾಲ ಅಂತಾನು ಕರಿಬೋದು. ಸೊ ಸಾಲ ತಗೊಂಡು ನಾನು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಿದ್ದೀನಿ. Something happen to the stock, ಏನಾದ್ರು ಸಮಥಿಂಗ್ ಆಗೋದ್ರೆ ಸ್ಟಾಕ್ ಅಲ್ಲಿ ನನ್ನ ದುಡ್ಡು ಏನಾಗಬಹುದು ಸ್ನೇಹಿತರೆ? ಒಂದು ಅರ್ಥ ಮಾಡ್ಕೊಳ್ಳಿ, ಈ ಸ್ಟಾಕು ಮೂರು ಇಪ್ಪತ್ತು ತನಕ, ಓಕೆನಾ, ಮೂರು ಇಪ್ಪತ್ತು ತನಕ ಬ್ರೋಕರ್ ಏನು ಮಾಡಲ್ಲ ಟ್ರೇಡ್ನ. ಎಷ್ಟು ಪ್ರಾಫಿಟ್ ಇರುತ್ತೋ ಎಷ್ಟು ಲಾಸ್ ಇರುತ್ತೋ ಅದ್ರ ಪಾಡಿಗೆ ಅದು ರನ್ ಆಗ್ತಾ ಇರುತ್ತೆ. ಇನ್ ಬಿಟ್ವೀನ್ ನಿಮ್ಗೆ ಟೈಮ್ ಇದ್ರೆ ನೀವು ಲಾಗಿನ್ ಆಗಿಬಿಟ್ಟು ಅದನ್ನ ಚೆಕ್ ಮಾಡ್ಕೊಂಡು ಪ್ರಾಫಿಟ್ನ ಲಾಸ್ನ ನೋಡ್ಕೊಂಡು ನೀವು ಎಕ್ಸಿಟ್ ಆಗ್ಬೋದು. ಇನ್ ಕೇಸ್ ಇಲ್ಲ ಸರ್ ನಾನು ನೋಡೋಕ್ಕೆ ಆಗಲಿಲ್ಲ ಅಂದರೆ ಮೂರು ಇಪ್ಪತ್ತು ನಂತರ ನಿಮ್ಮ ಟ್ರೇಡ್ನ ಏನು ನೀವು ಬೈ ಮಾಡಿದ್ರು ಆ ಬೈ ಆರ್ಡರ್ನ ಸೆಲ್ ಮಾಡ್ತಾನೆ.
ಅಂದ್ರೆ ಸ್ಕ್ವೇರ್ ಆಫ್ ಅಂತ ಕರಿತೀವಿ. ಎಂ ಐ ಎಸ್ ಅಂದ್ರೆ ಮಾರ್ಜಿನ್ ಇಂಟ್ರಾಡೇ ಸ್ಕ್ವೇರ್ ಆಫ್. ಅಂದ್ರೆ ನೀವು ಏನ್ ಇಂಟ್ರಾಡೇ ಆರ್ಡರ್ ಪ್ಲೇಸ್ ಮಾಡಿದ್ರು ಅದನ್ನ ಕ್ಲೋಸ್ ಮಾಡಿ ಆ ಟೈಮಲ್ಲಿ ಅಂದ್ರೆ ಮೂರು ಇಪ್ಪತ್ತರಲ್ಲಿ ನಿಮ್ಗೆ ಏನ್ ಪ್ರಾಫಿಟ್ ಅಥವಾ ಲಾಸ್ ಇರುತ್ತೋ ಆ ಪ್ರಾಫಿಟ್ ಅಥವಾ ಲಾಸ್ನ ನಿಮ್ಮ ಅಕೌಂಟ್ಗೆ ಸೆಟಲ್ ಮಾಡ್ತಾನೆ, ಓಕೆನಾ? ಸೊ ಅದನ್ನ ಎಂ ಐ ಎಸ್ ಆರ್ಡರ್ಸ್ ಅಂತ ಕರಿತೀವಿ. ಈಗ ನಾನು ನಿಮ್ಗೆ ಇದನ್ನ ಕ್ಲೋಸ್ ಮಾಡಿ ತೋರಿಸ್ತೇನೆ, ಎಂ ಐ ಎಸ್ ನ ಹೇಗೆ ಕ್ಲೋಸ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಎರಡು ವೇನ ನೀವು ಕ್ಲೋಸ್ ಮಾಡ್ಬೋದು. ಒಂದಿಲ್ಲಿ ನಿಮ್ಗೆ ಇದು ಕಾಣಿಸ್ತಿದೆಯಲ್ವಾ, ಪೊಸಿಷನ್ಗೆ ಹೋಗ್ಬಿಟ್ಟು ಈ ಟಿಕ್ ಮಾರ್ಕ್ ಇದೆಯಲ್ವಾ, ಇದ್ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಕ್ಸಿಟ್ ಅಂತ ಕೊಡ್ತಾನೆ, ಎಕ್ಸಿಟ್ ಪೊಸಿಷನ್ ಅಂತ, ಅದನ್ನ ಮಾಡ್ಬೋದು. ನಿಮ್ಗೆ ಇಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಅಲ್ಲಿ ಹೋದ್ರೆ ನಿಮ್ಗೆ ಎಕ್ಸಿಟ್ ಅಂತ ಕೊಡ್ತಾನೆ, ಓಕೆನಾ? ಇಲ್ಲಿ ಎಕ್ಸಿಟ್ ಅಂತ ಕೊಡ್ತಾನೆ. ಸೊ ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಸೊ ನೀವು ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಎಕ್ಸಿಟ್ ತಗೊಂತಾ ಇದೀನಿ. ಎಕ್ಸಿಟ್ ತಗೊಳ್ಳುವಾಗ ಈ ಪ್ರೈಸ್ ನೋಡ್ಕೊಳ್ಳಿ, ನಿಮಗೆ ಈಗ ಎಷ್ಟು ರನ್ ಆಗ್ತದೆ, let's say ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಎಲ್ ಟಿ ಪಿ ರನ್ ಆಗ್ತದೆ. ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಇಪ್ಪತ್ತು ಪೈಸೆ ನನ್ನ ಎಂಟ್ರಿ ಪ್ರೈಸ್ ಇದ್ರೆ ಎಂಟ್ರಿ ಪ್ರೈಸ್ಗಿಂತ ಕಡಿಮೆ ರನ್ ಆಗ್ತದೆ. ಸೊ ನನಗೆ ಜಾಸ್ತಿ ಪ್ರಾಫಿಟ್ ಬೇಕು ಅಂದ್ರೆ ಮೂರ್ ಸಾವಿರದ ಹನ್ನೆರಡು ರೂಪಾಯಿ, if in case ನಾನು ಮೂರ್ ಸಾವಿರದ ಹದಿಮೂರು ರೂಪಾಯಿ ನಾನು ಟ್ರೇಡ್ ಎಕ್ಸಿಟ್ ಮಾಡಬೇಕು ಅಂದ್ರೆ ಒಂದು ಎರಡು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿ ಪ್ರಾಫಿಟ್ ಬೇಕು ನನಗೆ. ಸೊ ಅವಾಗ ನೇನ್ ನಾನೇನು ಮಾಡ್ತೀನಿ, ಇದು ನಮಗೆ ಸೆಲ್ ಆರ್ಡರ್ ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. M I S same as it is ಹಂಗೆ ಇರುತ್ತೆ, ನೀವು ಅದನ್ನ ಚೇಂಜ್ ಮಾಡಂಗಿಲ್ಲ. ನೆಕ್ಸ್ಟ್ ಬಂದು ಎನ್ ಎಸ್ ಸಿ ಸೆಲೆಕ್ಟ್ ಆಗಿದೆ, ಪ್ರತಿಯೊಂದು N S C M I S select ಆಗಿದೆ, ಓಕೆನಾ? ಸೊ ನೆಕ್ಸ್ಟ್ ಸ್ಟೆಪ್ಪು ಲಿಮಿಟಲ್ಲಿ ಸೆಲ್ ಮಾಡಬೇಕಾ ಮಾರ್ಕೆಟಲ್ಲಿ ಸೆಲ್ ಮಾಡಬೇಕಾ, ಇದೆರಡನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಲಿಮಿಟ್ ಅಂತಂದ್ರೆ ಈಗ ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಎಪ್ಪತ್ತು ಪೈಸೆ ಟ್ರೇಡ್ ಆಗ್ತಾ ಇದೆ, ಬಟ್ ನನಗೆ ಮೂರ್ ಸಾವಿರದ ಹದಿಮೂರು ರೂಪಾಯಿಗೆ ಬಂದಾಗ ಅಂದ್ರೆ ಎರಡು ರೂಪಾಯಿ ನನ್ನ ಬೈಯಿಂಗ್ ಪ್ರೈಸ್ಗಿಂತ ಜಾಸ್ತಿ ಬಂದಾಗ ನಾನು ಸೆಲ್ ಮಾಡಬೇಕು. ಅದು ಇಲ್ಲಿ ಬಂದ್ಬಿಟ್ಟು ನೀವು ಲೆಟ್ಸ್ ಮೂರ್ ಸಾವಿರದ ಹದಿಮೂರು ರೂಪಾಯಿ ಮೂರ್ ಸಾವಿರದ ಹದಿಮೂರು ರೂಪಾಯಿ ಏನಾದರೂ ನೀವು ಚೂಸ್ ಮಾಡ್ಕೊಂಡಿದ್ರೆ ಲಿಮಿಟ್ ಆರ್ಡ್ರಲ್ಲಿ ಈ ಈಗ ಏನು ಮೂರ್ ಸಾವಿರದ ಹತ್ತು ರೂಪಾಯಿ ಟ್ರೇಡ್ ಆಗ್ತಿದೆ ಅಲ್ವಾ, ಅದೊಂದು ಎರಡು ರೂಪಾಯಿ ಮೂರು ರೂಪಾಯಿ ಮೇಲೆ ಹೋಗಿ ಈ ಪ್ರೈಸ್ಗೆ ಬಂದಾಗ ನಮ್ಮನ್ನ ಮಾರ್ಕೆಟಿಂದ ಎಕ್ಸಿಟ್ ಮಾಡುತ್ತೆ. ಇಲ್ಲ ಸರ್ ನಾನು ಮಾರ್ಕೆಟ್ಗೆ ಸೆಲ್ ಮಾಡ್ಬೇಕಂದ್ರೆ ಮಾರ್ಕೆಟ್ ಚೂಸ್ ಮಾಡ್ಕೊಳ್ಳಿ, ಏನ್ ಕರೆಂಟ್ ಪ್ರೈಸ್ ರನ್ ಆಗ್ತಿದೆಯೋ ಅದೇ ಪ್ರೈಸ್ಗೆ ನಿಮಗೆ ಸೆಲ್ ಮಾಡುತ್ತೆ. ಸೊ ನನಗೆ ಪ್ರಾಫಿಟ್ ಬೇಕು, ಸೊ ನಾನು ಚೂರು ಹೈ ಪ್ರೈಸಲ್ಲಿ ಹೋಗ್ತೀನಿ, ಆಯ್ತಾ? ಲೆಟ್ಸ್ ಮೂರ್ ಸಾವಿರದ ಹದಿಮೂರು ರೂಪಾಯಿಗೆ ಬಂದಾಗ ನನಗೆ ಎಕ್ಸಿಟ್ ಆಗಲಿ ಮಾರ್ಕೆಟಿಂದ, ಓಕೆನಾ? ಇದು S L S L M ಅದೆಲ್ಲ ಏನು ಮಾಡಕ್ ಹೋಗ್ಬಿಡಿ. Number of legs iceberg, sorry iceberg ಅಲ್ಲ, ನೀವು ರೆಗ್ಯುಲರ್ಗೆ ಬನ್ನಿ. ಸೊ ರೆಗ್ಯುಲರ್ಗೆ ಬಂದಮೇಲೆ ಮೂರ್ ಸಾವಿರದ ಹದಿಮೂರು ರೂಪಾಯಿ ಲಿಮಿಟ್ ಆರ್ಡರು. ಸೊ ನಮಗೆ ಹತ್ತು ಕ್ವಾಂಟಿಟಿ, ನಮಗೆ ಚಾರ್ಜಸ್ ಎಷ್ಟಿದೆ, ಹತ್ತೊಂಬತ್ತು ರೂಪಾಯಿ ನಲ್ವತ್ತು ಪೈಸೆ ಇದೆ. ನನಗೆ ಪ್ರಾಫಿಟ್ ಎಷ್ಟು ಬರ್ಬೋದು, ಇಪ್ಪತ್ತು ರೂಪಾಯಿ ಪ್ರಾಫಿಟ್ ಬರ್ಬೋದು. ಮೂರ್ ಸಾವಿರದ ಹದಿಮೂರು, ಯಾಕಂದ್ರೆ ನಾನು ಹನ್ನೊಂದು ಇಪ್ಪತ್ತು ಪೈಸೆಗೆ ಬೈ ಮಾಡಿದ್ನಲ್ವಾ, ಸೊ ಹದಿಮೂರು ಇಪ್ಪತ್ತು ಪೈಸೆಗೆ ನಾನು ಸೆಲ್ ಮಾಡಿದ್ರೆ ನನಗೇನಾಗುತ್ತೆ, ಇಪ್ಪತ್ತು ರೂಪಾಯಿ ಪ್ರಾಫಿಟ್ ಬರುತ್ತೆ. ಸೊ ಇಪ್ಪತ್ತು ರೂಪಾಯಿ ಪ್ರಾಫಿಟ್ ಅಂದರೆ ಅಲ್ಲಿ ಚಾರ್ಜಸ್ ನೈನ್ಟೀನ್ ರುಪೀಸ್ ಇರೋದ್ರಿಂದ nineteen point four five, so ನನಗೇನು ಪ್ರಾಫಿಟ್ ಉಳಿಯಲ್ಲ, ಅದೇನು ಅಮೌಂಟ್ ಬರುತ್ತೋ ಅದು ಚಾರ್ಜಸ್ಗೆ ಕಟ್ ಆಗುತ್ತೆ, ಓಕೆನಾ? ಸೊ ನನಗೆ ಹ್ಯಾಪಿ, ಯಾಕಂದರೆ ನಾನು ನಿಮ್ಗೆ ತೋರಿಸ್ಕೊಡೋಕ್ಕೋಸ್ಕರ ಇದು ಮಾಡ್ತಿರೋದ್ರಿಂದ ಸೊ ನಂಗೆ ಅದೇನು ತೊಂದರೆ ಆಗಲ್ಲ. ಸೊ ಅದು ಮ್ಯಾನೇಜ್ ಮಾಡ್ಬೋದು, ಓಕೆನಾ? ಸೊ ಸೆಲ್ ಆರ್ಡರು, ಈಗ ಸೆಲ್ ಆರ್ಡರ್ ಪ್ಲೇಸ್ ಆಯಿತು. ಮೂರು ಸಾವಿರದ ಹದಿಮೂರು ಇಪ್ಪತ್ತು ಪೈಸೆಗೆ ನಮ್ಮ ಸೆಲ್ ಆರ್ಡರ್ ಅನ್ನೋದು ಪ್ಲೇಸ್ ಆಗಿದೆ. ಅದು ನಿಮ್ಗೆ ಎಲ್ಲಿ ಸಿಗತ್ತೆ ಅಂತಂದ್ರೆ ಇಲ್ಲಿ ನೋಡಿ, ಆರ್ಡರ್ಸ್ ಅಲ್ಲಿ ಹೋಗ್ಬಿಟ್ಟು ಪೆಂಡಿಂಗ್ ಅಂತ ತೋರಿಸುತ್ತೆ ನೋಡಿ, ಓಪನ್ ಆರ್ಡರ್ಸ್.
ನೋಡಿ, ಇದು ಓಪನ್ ಆರ್ಡರು. ಸೊ ಆರ್ಡರ್ಸ್ ಅಲ್ಲಿ ಹೋದಾಗ ನಿಮಗೆ ಆರ್ಡರ್ ಬುಕ್ ಅಲ್ಲಿ ಓಪನ್ ಆರ್ಡರ್ಸ್ ಅಂತ ಕಾಣಿಸ್ತಿದೆಯಲ್ವಾ, ಇಲ್ಲಿ ನಾವು ಪ್ಲೇಸ್ ಮಾಡಿದೀವಿ ಸೆಲ್ ಆರ್ಡರ್ನ. ಎಷ್ಟು ಟೈಮಿಂಗು ಎರಡು ಗಂಟೆ ನಾಲ್ಕು ನಿಮಿಷ ಐವತ್ತು ಸೆಕೆಂಡ್ ಅಲ್ಲಿ ನಾವು ಸೆಲ್ ಆರ್ಡರ್ನ ಪ್ಲೇಸ್ ಮಾಡಿದೀವಿ. ಸೊ ಸೆಲ್ ಆರ್ಡರ್ ಇಲ್ಲಿ ನೋಡಿ, ನಿಮ್ಗೆ ಸೆಲ್ ಅಂತ ಕಾಣಿಸ್ತಾ ಇದೆ. ಯಾವ ಸ್ಕ್ರಿಪ್ಟ್ ಅಂದ್ರೆ Reliance industry script N S N ಅಲ್ಲಿ ಪ್ಲೇಸ್ ಮಾಡಿದೀವಿ. M I S product zero by ten ಮೂರ್ ಸಾವಿರದ ಹನ್ನೆರಡು ರೂಪಾಯಿ ಟ್ರೇಡ್ ಆಗ್ತದೆ. ನಮಗೆ ಮೂರ್ ಸಾವಿರದ ಹದಿಮೂರು ರೂಪಾಯಿಗೆ ಬಂದಾಗ ನಮ್ಮ ಆರ್ಡರ್ ಒಂದು ಎಕ್ಸಿ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಜೀರೋ ಬೈ ಟೆನ್ ಅಂದ್ರೆ ಏನಪ್ಪಾ ಅಂತಾರೆ ಸ್ನೇಹಿತರೆ, ಈಗ ನನಗೆ ಸೆಲ್ ಆದ್ರೆ ಟೆನ್ ಬೈ ಟೆನ್ ಬರುತ್ತೆ ಇಲ್ಲಿ. ಅಂದ್ರೆ ಹತ್ತು ಕ್ವಾಂಟಿಟಿ ನಾನು ಸೆಲ್ ಆರ್ಡರ್ನ ಪ್ಲೇಸ್ ಮಾಡಿದೆ, ಹತ್ತುನು ಎಕ್ಸಿಕ್ಯೂಟ್ ಆಗೋಯ್ತು. ಅವಾಗ ನಿಮ್ಗೆ ಇಲ್ಲಿ ಟೆನ್ ತೋರಿಸುತ್ತೆ. ಈಗ ಜೀರೋ ಅಂತಂದ್ರೆ ಇಲ್ಲಿ ತನಕ ಯಾವುದೇ ಟ್ರೇಡ್ ಒಂದು ಶೇರು ಎಕ್ಸಿಕ್ಯೂಟ್ ಆಗಿಲ್ಲ ಮಾರ್ಕೆಟ್ ಇಂದ, ಎಲ್ಲ ಓಪನ್ ಅಲ್ಲೇ ಇದೆ. ಸೊ ಅದಕ್ಕೋಸ್ಕರ ಜೀರೋ ಬೈ ಟೆನ್ ಅಂತ ತೋರಿಸ್ತಾ ಇದೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ರನ್ ಆಗ್ತದೆ ಮೂರ್ ಸಾವಿರದ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಪೈಸೆ, ಹತ್ತು ಮೂರ್ ಸಾವಿರದ ಹತ್ತು ಪಾಯಿಂಟ್ ಎಂಬತ್ತು ಪೈಸೆ. ಸೊ ಇದು ರನ್ ಆಗ್ತಾ ಇದೆ. ಬಟ್ ಯಾವಾಗ ನನ್ನ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ, ಯಾವಾಗ ನನಗೆ ಮೂರ್ ಸಾವಿರದ ಹದಿಮೂರು ರೂಪಾಯಿ ಇಪ್ಪತ್ತು ಪೈಸೆಗೆ ಮಾರ್ಕೆಟ್ ಬಂದಾಗ, ಆ ರಿಲಯನ್ಸ್ ಇಂಡಸ್ಟ್ರೀಸ್ ಮೇಲೆ ಹೋದಾಗ ಅವಾಗ ಮಾತ್ರ ನನಗೆ ಎಕ್ಸಿಕ್ಯೂಟ್ ಆಗುತ್ತೆ. ಇಲ್ಲ ಸರ್, ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಅಲ್ಲಿಗೆ ಹೋಗ್ಲೇ ಇಲ್ಲ ಸರ್, ಪ್ರೈಸ್ ಬೀಳ್ತಾನೆ ಇದೆ ಅಂತಂದ್ರೆ ಅವಾಗ ನಾನು ಲಾಸ್ ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಮೂರು ಇಪ್ಪತ್ತು ತನಕ ನನಗೆ ಟೈಮ್ ಇರುತ್ತೆ, ಓಕೆನಾ? ಸೊ ಮೂರು ಇಪ್ಪತ್ತಾದ್ಮೇಲೆ ನಾನು ಅಕ್ಸೆಪ್ಟ್ ಮಾಡೋದಲ್ಲ, ಬ್ರೋಕರ್ರೇ ತಗೊಂಡೋಗಿ ಶೇರ್ಸ್ನ ಡಂಪ್ ಮಾಡ್ತಾನೆ ಎಕ್ಸ್ಚೇಂಜಲ್ಲಿ. ಸೊ ಆ ಥರ ಮಾಡಕ್ ಬಿಡಬೇಡಿ ಯಾವತ್ತು. ಸೊ ಬಿಫೋರ್ ತ್ರೀ ಟ್ವೆಂಟಿ ಒಳಗಡೆ ಎಮ್ I S ಆರ್ಡರ್ನ ಪ್ಲೇಸ್ ಮಾಡಿದ್ರೆ ದಯವಿಟ್ಟು ನಿಮ್ಮ ಪೊಸಿಷನ್ಸ್ನ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಇದು ಇದಿಷ್ಟು margin intraday square off order ಅಂತ ಕರಿತೀವಿ.